ಹಲವು ನಾಯಕರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿ ಹೋರಾಟವನ್ನು ಮಾಡ್ತಿದ್ದಾರೆ. ಸರ್ ಸರ್ ರೆಡ್ಡಿ ಸರ್, ಇವತ್ತು ಈ ಒಂದು ಪ್ರಕರಣವನ್ನು ಸಿಬಿಐಗೆ ಕೊಡಲು ಅಂತ ಒತ್ತಾಯ ಮಾಡ್ತೀರಾ?
ನೋಡಿ, ಸಿ ಬಿ ಐಗೆ ಎಷ್ಟೊತ್ತಿಗಾಗಲೇ ಕೊಟ್ಟು ಮುಖ್ಯಮಂತ್ರಿಗಳು ರಾಜೀನಾಮೆ ಮಾಡಬೇಕಾಗಿತ್ತು. ಅವ್ರು ಇನ್ನೂ ತಡೆ ಮಾಡಿರೋದು ಅವ್ರಿಗೆ ಗೌರವ ಅಲ್ಲ.
ಸರ್, ನಾಗೇಂದ್ರ ಅವರ ಬಂಧನ ಆಗಿದೆ, ದದ್ದಲ್ ಎಸ್ಕೇಪ್ ಆಗಿದ್ದಾರೆ. ಈ ಕಡೆ ಮೂಡಾ ಕೇಸ್ನಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ.
ನೋಡಿ, ನಾಗೇಂದ್ರ ಅವ್ರನ್ನ ಬಲಿಪಶು ಮಾಡಿದ್ದಾರೆ ಅಷ್ಟೇ.
ಇದಿಷ್ಟು ಏನು janardhan reddy ಅವರ ಮಾತು. ಈ ಒಂದು ಪ್ರಕರಣ ನಾಗೇಂದ್ರ ಅವರನ್ನ ಬಲಿಪಶು ಮಾಡಲಾಗಿದೆ. ಅಸಲಿ ಏನು ಸಿದ್ದರಾಮಯ್ಯ ಅವರು ಸಿಬಿಐಗೆ ಕೊಡಬೇಕಿತ್ತು, ಇಷ್ಟೊತ್ತಿಗೆ ಈ ಒಂದು ಪ್ರಕರಣ ಸಿಬಿಐನಿಂದ ತನಿಖೆ ಆಗಬೇಕಿತ್ತು ಅನ್ನೋ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಪವನ್ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.